ಸಂತೋಷ್ ಬಾಲರಾಜು ತುಂಬ ಒಳ್ಳೆ ಸ್ನೇಹಿತರು. ಇಂಡಸ್ಟ್ರಿ ನಾನು ಬಂದಾಗಿಂದನೂ 2016ರಿಂದ ಆಲ್ಮೋಸ್ಟ್ ವಾರಕ್ಕೆ 4 ದಿನ 5 ದಿನ ಮೀಟ್ ಆಗ್ತಿದ್ವಿ. ಕಡೆಯಲ್ಲಿ ನಾನು ಲಾಸ್ಟ್ ಮಾತಾಡಿದ್ದು 19ನೇ ತಾರೀಕು. ಏನೋ ನಾನೇನೋ ಹಂಚ್ಕೊಳಕ್ಕೆ ಫೋನ್ ಮಾಡಿದೆ, ಇದು ಮಾಡಿದ್ರು, ಫೋಟೋಗಳು ಕಳಿಸಿ ಕೊಲಂಬೋ ತೆಗೆದಿದ್ದು ಅಂತ. ಕೊಲಂಬೋ ಟ್ರಿಪ್ ಹೋಗಿದ್ವಿ ನಮ್ಮ ಸಿನಿಮಾ ಸೆಲೆಬ್ರೇಷನ್. ಎಲ್ಲ ಕಡಿಮೆ, ತುಂಬ ಕಡಿಮೆ ಜನ ಸಿನಿಮಾ ಗೆಲ್ಲಿ ಅಂತ ಮನ್ಸಾರ ಬಯಸೋ ಒಂದು ನಟರು ನಾನು ನೋಡಿರೋದ್ರಲ್ಲಿ ಸಂತೋಷ್ ಬಾಲರಾಜ್ ಒಬ್ಬರು. ಸೊ ನನ್ನ ಸಿನಿಮಾ ರಿಲೀಸ್ ದಿನ ನಿಂತ್ಕೊಂಡಿದ್ರು. ಪ್ರೀಮಿಯರ್ ಶೋ ಲಾಸ್ಟ್ 24ನೇ ದಿನ ಅವರೇ ಒಂದು ಶೋ ಆರ್ಗನೈಸ್ ಮಾಡಿ ಅವ್ರ ಫ್ರೆಂಡ್ಸ್ನೆಲ್ಲ ಕರೆಸಿ, ಆದರೆ ಹಾರ್ಟ್ಫುಲಿ ಮಾಡೋದು. ಏನು ಅವ್ರಿಗೆ ನಮ್ಮಿಂದ ಏನಿಲ್ಲ. ಆಗಿಂದನೂ ಕರಿಯಮ್ಮ ಮಾಡಿದ್ದಾರೆ, ಗಣೇಶ ಗಣಪ ಮಾಡಿದ್ದಾರೆ, ಅವಾಗೇ ಸ್ಟಾರ್ ಅವರು. ಅವ್ರು ನೋಡಿದ್ರೆ ಸ್ಟಾರ್ಡಮ್ ಏನಿಲ್ಲ. ಆದರೂ ನಾವು ಯಾರನ್ನೇ ಮೀಟ್ ಮಾಡಿಸಿದ್ರು, ಯಾರೇ ಟೆಕ್ನಿಷಿಯನ್ ಇದ್ರು ಅಷ್ಟೇ ಸ್ಪಂದಿಸ್ತಾ ಇದ್ರು. ಸಿನಿಮಾಗೆ ಒಂದೊಳ್ಳೆ ಪ್ರೀತಿ ಇತ್ತು, ಒಂದೊಳ್ಳೆ ಪ್ಯಾಷನ್ ಇತ್ತು ಅವ್ರಿಗೆ. ಯಾವತ್ತೂ ಎಂಕರೇಜ್ ಮಾಡೋರು. ನನ್ನ ಸಿನಿಮಾಲಿ ಎಷ್ಟೊಂದು ಸಾಂಗು ಅವರಿಂದನೇ ಹಾಕೊಂಡಿದ್ದೀನಿ. ಇದು ಕೇಳಿ ಇದು ಮಾಡಿ ಪ್ರತಿಯೊಂದು ಹೆಜ್ಜೆಲ್ಲೂ ಗೈಡ್ ಮಾಡ್ತಿದ್ರು. ಇವಾಗ ಅವ್ರದ್ದು ಮತ್ತೆ ಇನ್ನೆರಡು ಬರ್ಕ್ಲಿ ಮತ್ತು ಸತ್ಯಂ ರಿಲೀಸ್ ಇದೆ. ಆ ಬರ್ಕ್ಲಿಲೂ ನಾವು ತೊಡಗಿಸ್ಕೊಂಡು, ಈಗ ಅವರು ಚಿಕ್ಕವರು ದೊಡ್ಡವರು ಅಂತ ಏನು ನೋಡ್ತಾ ಇರಲಿಲ್ಲ. ಸೊ ಎಲ್ಲರೂ ಏನೇನೋ ಮಾಡೋದ್ರಲ್ಲಿ ಟ್ರೂಲಿ ಹಾರ್ಟ್ಫುಲಿ ಆಗಿ ಒಂದು ಚಿತ್ರಕ್ಕೆ ಒಳ್ಳೇದಾಗಲಿ ಕನ್ನಡ ಚಿತ್ರಕ್ಕೆ ಅಂತ ಹೋರಾಡ್ತಿದ್ದವ್ರು ಸಂತೋಷು. ನಾನು ಕಂಡ ಗೆಳೆಯ. ಕೆಲವರು ರೀಪ್ಲೇಸಬಲ್ ಅಂತ ಹೇಳ್ತಾರೆ, ಓಕೆ ಇವರೆಲ್ಲ ನಾಳೆ ಇನ್ನೊಬ್ರು ಬರ್ತಾರೆ ಜೀವನದಲ್ಲಿ ಅಂತ. ಈ ಥರ ವ್ಯಕ್ತಿಗಳು ಅಷ್ಟು ಈಸಿಯಾಗಿ ರೀಪ್ಲೇಸ್ ಆಗಲ್ಲ. ಯಾಕಂದರೆ ನಾನು ನೋಡ್ದಂಗೆ ಯಾರ ಹತ್ರನೂ ಅವ್ರು ರೂಢಾಗಿ ಮಾತಾಡಲ್ಲ. ಎಷ್ಟೋ ಕೋಟಿ ಕೋಟಿ ನಷ್ಟ ಮಾಡಿರೋರ್ಗು ಬಿಟ್ಕೊಡು ಗುರು, ಅಲ್ಲಿ ಚೆನ್ನಾಗಿರೋಗಂತ ಬೈದು ಕಳಿಸೋ ಒಂದು ನೇಚರು ಸಂತೋಷ್ ಬಾಲರಾಜ್ ಅವ್ರದ್ದು. ನಾನಲ್ಲ, ತುಂಬ ಜನ ಹೇಳ್ತಾರೆ ಇನ್ನು ನಿಮಗೆ ಯಾರನ್ನೇ ಪರಿಚಯ ಮಾಡಿಸಿದ್ರು ಅಷ್ಟೇ ಫ್ರೆಂಡ್ಶಿಪ್ಪಲ್ಲಿ, ಅಷ್ಟೇ ಗುಡ್ ವಿಲ್ಲಲ್ಲಿ, ಆ ಫ್ರೆಂಡ್ಶಿಪ್ ಒಂದು ಮೀನಿಂಗ್ ಅಂತ ಈ ನಮ್ಮ ಏಜ್ ಗ್ರೂಪಲ್ಲೂ ಅವರು ಇಟ್ಟಿದ್ರು. ಓಕೆ, ನಮ್ಮೊಬ್ರು ಸ್ನೇಹಿತರಿದ್ದಾರೆ ಅಂತ. ನಿನ್ನೆ ಮೊನ್ನೆ ಎಲ್ಲ ICU ಇದ್ದಾರೆ ಅಂತ ಗೊತ್ತಾದಾಗ ಚಾನ್ಸ್ ಇಲ್ಲ, ಕಡಿಮೆ ಇದೆ ಚಾನ್ಸ್ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅವಾಗ ಓಕೆ, ಏನು ಮಾಡೋಕ್ಕಾಗಲ್ಲ, ವಿಧಿ ಲಿಖಿತ, ಜಾಂಡಿಸ್ ಇತ್ತು, ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಆಯಿತು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ನಿನ್ನೆ ಅವ್ರ ಸ್ನೇಹಿತರು ಸಂತೋಷ್ ಅಂತ ಇನ್ನೊಬ್ರು ಇದ್ದಾರೆ, ಐತಾಳ್ರು ಅಂತ, ಅವ್ರು ಫೋನ್ ಮಾಡಿ ಕಂಡುಬಿಟ್ರಂತೆ ಅಂದರು. ನಮಗೇನೋ ಒಂದು ಸಂಭ್ರಮದ ವಾತಾವರಣ, ಕಂಡುಬಿಟ್ಟಿದ್ದಾನೆ ಅವ್ನು, ಕಮ್ಬ್ಯಾಕ್ ಬಂದುಬಿಟ್ರೆ ಏನೋ ಮಾಡ್ಬಿಡ್ತೀವಿ, ನೆಕ್ಸ್ಟ್ ಏನೋ ದೊಡ್ಡದಾಗುತ್ತೆ ಅಂತ. ಅಷ್ಟರಲ್ಲಿ ಇವತ್ತು ಬೆಳಗ್ಗೆ ಇಲ್ಲ ಅಂತ ಗೊತ್ತಾಯಿತು. ಸೊ ಇಲ್ಲಿ ಜಯನಗರ ಹತ್ರ ರಾಗಿಗುಡ್ಡ ಹತ್ರ ಅವ್ರ ಮನೆ ಹತ್ರ ತಂದಿದ್ದೀವಿ ಅವರ ಶರೀರನ. ನಾಳೆ ಬೆಳಗ್ಗೆ 10:30ವರೆಗೂ ಇಲ್ಲೇ ಬರುತ್ತೆ. ತುಂಬ ಜನ ಸ್ನೇಹಿತರಿದ್ದಾರೆ ನನಗೆ ಗೊತ್ತಿರಂಗೆ. ಸೊ ನೀವೆಲ್ಲ ಬಂದು ದಯವಿಟ್ಟು ನೋಡ್ಬೋದು, ನಾಳೆ ಬೆಳಗ್ಗೆವರೆಗೂ ಇರುತ್ತೆ. ಅಷ್ಟೇ, ಇನ್ನೇನು ಜಾಸ್ತಿ ಹೇಳಂಗೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.